ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾಢ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾತ್ ಭವೇತ್. ರಾಮಾಯ ರಾಮಭದ್ರಾಯ
ನಾಥಾಯ ಸೀತಾಯ
ಶ್ರೀರಾಮ ರಾಮ ರಾಮೇ ರಮೇ ರಾಮೇ ಆಪದಾಮಪ ಅರ್ತಾರಂ ದಾತಾರಂ ಸರ್ವಸಂಪದ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.
ಸುಮಾರು ವರ್ಷಗಳಿಂದ ಅಲ್ಲಿ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇಲ್ಲಿ ಈ ಸಲ ಮತ್ತೆ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷನ ಅಪ್ಪಣೆ ಮೇರೆಗೆ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಕೋರಿದ್ದು. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಹಳ ಸಹಕಾರ ಮಾಡಿ ನಾವು ಹೇಳಿದ್ದಕ್ಕೆ ಅವರು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಈ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಕ್ಕೆ ಹಾಗೆ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದಕ್ಕೆ ಈ ವೇದ ಬ್ರಾಹ್ಮಣರು ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಫಲತಾಂಬೂಲವನ್ನು ಸ್ವೀಕರಿಸಬೇಕಂತ ಹೇಳ್ಬಿಟ್ಟು ನಮ್ಮ ಆದಿ ಹನುಮಂತ ದೇವಸ್ಥಾನ ಟ್ರಸ್ಟಿನ ಪರವಾಗಿ ನಾನು ಸವಿನಯವನ್ನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನಗರದ ಗಣ್ಯ ವ್ಯಕ್ತಿಗಳು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿರುವ ನಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಾನು ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ಬಂದಕ್ಕೆ ಅವ್ರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ತೇಜರಮಣ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನೆರವೇರಿಸ್ತಾ ಇದೆ. ಅದಕ್ಕೆ ಅವರ ಮುಖಾಂತರವಾಗಿ ಪ್ರತಿಯೊಂದು ವೇದ ಬ್ರಾಹ್ಮಣರಿಗೆ ಒಬ್ಬೊಬ್ಬರಿಂದ ಒಬ್ಬೊಬ್ಬರಿಗೆ ಈ ಫಲತಾಂಬೂಲ ಮತ್ತು ಪಂಚಾಂಗ ಅನ್ನು ನೀಡಲು ಕೋರ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಸವಿನಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದೇವಸ್ಥಾನದ ಕಾರ್ಯದರ್ಶಿಗಳು ತಿಪ್ಪೇನವರು ಒಂದು ನಾಲ್ಕು ಮಾತುಗಳು ಮಾತಾಡ್ಬೇಕಂತ ಹೇಳ್ಬಿಟ್ಟು ನಾನು ದೇವಸ್ಥಾನದ ಪರವಾಗಿ ಕೋರ್ಕೊಳ್ತಾ ಇದ್ದೀನಿ.
ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ತೇಜವರಣವರೇ ಹಾಗೂ ಈ ದಿವಸ ಈ ಕಾರ್ಯಕ್ರಮಕ್ಕೆ ಊರಿನ ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದಾರೆ ಮತ್ತು ಕೋಲಾರದಿಂದ ಕೆಲವರು ಸುರೇಶ್ ಕುಮಾರ್ ಮತ್ತು ಶ್ರೀಧರ್ ಅವರು ಆಗಮಿಸಿದ್ದಾರೆ, TR ಶಂಕರಪ್ಪನವರು ಹಾಗೂ ದೇವಸ್ಥಾನದ ಭಕ್ತಾದಿಗಳೆಲ್ಲ ಆಗಮಿಸಿದ್ದಾರೆ, ರಾಜಣ್ಣವರು ಎಲ್ಲ. ಈ ದಿವಸ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನು ಸುಮಾರು ವರ್ಷಗಳಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಇದು ನಮ್ಮ ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಇಂಥ ಕಾರ್ಯಕ್ರಮ ನಡೀತಾ ಇದೆ ಅಂತ ನನಗೆ ಅನ್ನಿಸ್ತದೆ. ಮತ್ತು ಇದನ್ನು ಬಹಳ ಆಸಕ್ತಿಯಿಂದ ತೇಜರಮಣ, ಪ್ರಭಾಕರ್ರು, ತಿಪ್ಪಯ್ಯ ಮತ್ತು ಈ ಒಂದು ಶ್ರೀನಿವಾಸ್ ಮತ್ತು ಈ ಒಂದು ಸಮಿತಿಯ ಎಲ್ಲ ಒಂದು ಸದಸ್ಯರು ಬಹಳ ಆಸಕ್ತಿಯಿಂದ ನಮ್ಮ ಊರಿನ ಮುಳಬಾಗಿಲು, ಮೂಡಲಬಾಗಿಲು ಇದು ಕೋಲಾರ ಜಿಲ್ಲೆಯಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ವಿಪ್ರರಾಗಿರ್ತಕ್ಕಂಥ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಒಂದು ಒಂದು ಎಲ್ಲ ಒಬ್ಬರಿಂದ ಒಬ್ಬರು ಬಹಳ ತಮ್ಮ ವೃತ್ತಿಯಲ್ಲಿ ಒಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂಥ ವಿಪ್ರರೆಲ್ಲ ಆಗಮಿಸಿದ್ದಾರೆ. ಅರ್ಚಕರು ಅವರಿಗೆ ನಮ್ಮ ಆಂಜನೇಯ ಎಲ್ಲ ವಿಧವಾಗಿರ್ತಕ್ಕಂಥ ತಮಗೆ ಭೋಗಭಾಗ್ಯಗಳನ್ನು ಕೊಟ್ಟು ನಮ್ಮ ಊರಿನ ಒಂದು ಖ್ಯಾತಿಯನ್ನು ತಮ್ಮ ಮೂಲಕ ದೇವಸ್ಥಾನಗಳಲ್ಲಿ ತಾವು ಮಾಡ್ತಕ್ಕಂಥ ಒಂದು ಸೇವೆಯನ್ನು ಕೋಲಾರ ಜಿಲ್ಲೆಯಲ್ಲಿ, ಯಾಕೆಂತ ಹೇಳಿದ್ರೆ ಯಾವೊಂದು ಎಲೆಕ್ಷನ್ ಬಂದರೂ ಕೂಡ ಪ್ರಥಮ ಬಾರಿಗೆ ಮುಳಬಾಗಿಲು ಅಂತ ಹೇಳ್ತಾರೆ. ಅಂದರೆ ಕುರುಡುಮಲೆ ಆಂಜನೇಯ ಮತ್ತು ಸೋಮೇಶ್ವರ, ನಮ್ಮ ಆದಿ ಹನುಮಂತರಾಯ ಇವರ ಒಂದು ಆಶೀರ್ವಾದದಿಂದ ಇದು ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಒಂದು ತಾಲೂಕಿನ ಒಂದು ಕೀರ್ತಿಯನ್ನು ಎತ್ತಿ ಒಂದು ಹೊಗಳ್ತಕ್ಕಂಥ ಒಂದು ಖ್ಯಾತಿಗೆ ಇಲ್ಲಿ ನೆರೆದಿರ್ತಕ್ಕಂಥ ತಾವು ಕಾರಣಕರ್ತರಾಗಿರ್ತೀರಾ ಅಂತ ಹೇಳಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪ್ರಭಾಕರರು, ತೇಜೋರಮಣ ಇವರು ಈ ವ್ಯವಸ್ಥೆಯನ್ನು ಬಹಳ ಆಸಕ್ತಿಯಿಂದ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೀವೆಲ್ಲರೂ ಇದನ್ನು ಈ ಸಮಾರಂಭದಲ್ಲಿ ತಮಗೆ ಕೊಡ್ತಕ್ಕಂಥ ಉಡುಗೆಗಳನ್ನು ಸ್ವೀಕರಿಸಿ ಆಶೀರ್ವಾದ ಮಾಡಿ ನಮ್ಮ ತಾಲೂಕು ಕರ್ನಾಟಕ ಒಳ್ಳೆಯ ಒಂದು ಸುಭಿಕ್ಷವಾಗಿ ಎಲ್ಲ ಕಾರ್ಯಕ್ರಮವನ್ನು ಸರಿಯಾಗಿ ನಡೀಲಿ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಈ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿರ್ತಕ್ಕಂಥ ಮತ್ತು ಈ ಅವಕಾಶವನ್ನು ಕೊಟ್ಟಂಥ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಇವಾಗ ತೇಜೋರಮಣವರು ಅಲ್ಲ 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 ಹಾಂ
ಸುರೇಶ್ ಕುಮಾರ್.
ಭಾರತ ದೇಶ ಇಡೀ ಜಗತ್ತಿನಲ್ಲಿ ಅತ್ಯಂತ ಪ್ರಾಚೀನವಾದದ್ದು ಮತ್ತು ಅತ್ಯಂತ ಸನಾತನವಾದದ್ದು. ಈ ದೇಶದಲ್ಲಿ ಅತ್ಯಂತ ಪವಿತ್ರವಾದಂಥ ಋಷಿ ಮುನಿಗಳು, ದೇವಾನುದೇವತೆಗಳು ಅವತಾರಗಳೆತ್ತಿ ಇವತ್ತಿಗೂ ಲೋಕ ಕಲ್ಯಾಣಾರ್ಥ ಅನೇಕ ರೀತಿಯಲ್ಲಿ ದೇವಸ್ಥಾನಗಳಲ್ಲಿ ಅನೇಕ ದೇವಾನುದೇವತೆಗಳಾಗಿ ಜನಗಳನ್ನು ಇಡೀ ದೇಶದ ಪ್ರಪಂಚದ ಆಗು ಹೋಗುಗಳನ್ನು ನಡ್ಸ್ಕೊಂಡು ಹೋಗ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ನಮಗೆ ಹಿಂದೂಗಳಿಗೆ ಪವಿತ್ರವಾದಂಥ ಯುಗಾದಿ ಹಬ್ಬ, ಆ ಯುಗಾದಿಗೆ ಬೇಕಾಗಿರ್ತಕ್ಕಂಥ ಅತ್ಯಂತ ಪವಿತ್ರವಾದಂಥ ಪಂಚಾಂಗ ಮುಂದಿನ ಈ ಒಂದು ವರ್ಷದಲ್ಲಿ ಏನು ನಡೀತದೆ, ಯಾವ ರೀತಿ ಮಳೆ ಬೆಳೆ ಮತ್ತಿತರ ಕಾರ್ಯಗಳು ನಡೀತದೆ ಅಂತೇಳಿ ಹೇಳುವಂಥ ಒಂದು ಪಂಚಾಂಗವನ್ನು ಇವತ್ತು ನಮ್ಮ ತೇಜೋರಮಣ ಅವರು, ಮುಳಬಾಗಿಲಿನ ದಾನಿಗಳು ಮತ್ತು ನಮ್ಮ ಅತ್ಯಂತ ಸ್ನೇಹಿತರಾಗಿರ್ತಕ್ಕಂಥ ತೇಜೋರಮಣ ಅವರು ಮತ್ತು ಅವರ ಕುಟುಂಬದವರು ಮತ್ತು ದೇವಸ್ಥಾನದ ಎಲ್ಲ ಧರ್ಮ ದರ್ಶಿಗಳು ನೆರವೇರಿಸ್ತಾ ಇರೋದು ಅತ್ಯಂತ ಶ್ಲಾಘನೀಯ. ಇದು ಪ್ರತಿ ಗ್ರಾಮದಲ್ಲೂ ಆಗಬೇಕು, ಪ್ರತಿ ದೇವಸ್ಥಾನದಲ್ಲೂ ಆದಾಗ ಮಾತ್ರ ದೇಶ ಪುನರುತ್ಥಾನ ಆಗುತ್ತೆ. ಇವತ್ತು ನಮ್ಮ ದೇಶ ಅನೇಕ ಪರಕೀಯರಿಂದ ಆಳ್ವಿಕೆಗೆ ಒಳಪಟ್ಟು ಭಾಳಷ್ಟು ಛೇದ ಆಗೋಗಿದೆ. ಇದೀಗ ತಾನೇ ನಮ್ಮ ದೇಶಕ್ಕೆ 10 ವರ್ಷಗಳಿಂದ ಶುಕ್ರದಶೆ ಬಂದಿದೆ. ಆ ಶುಕ್ರದಶೆ ಯಾವ ರೀತಿ ಬಂದಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ದೇವಸ್ಥಾನಗಳು ಪುನರುತ್ಥಾನ ಆಗ್ತಾ ಇದೆ, ಧರ್ಮ ಪುನರುತ್ಥಾನ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇದೊಂದು ನಡೀತಾ ಇರೋದು ಭಾಳ ಶ್ರೇಷ್ಠವಾದಂಥ ಕೆಲಸ. ಇದನ್ನು ಮಾಡ್ತಿರ್ತಕ್ಕಂಥ ದೇವಸ್ಥಾನದ ಸಮಿತಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಪ್ರತಿಯೊಬ್ಬ ಹಿಂದೂ ಧರ್ಮದ ಎಲ್ಲ ವ್ಯಕ್ತಿಗಳು ಇದನ್ನು ಪಠಿಸಬೇಕು ಮತ್ತು ಪಾಠಿಸಬೇಕು ಅಂತೇಳಿ ಹೇಳ್ತಾ ನಾನು ಈ 4 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಅಂತ ಬಹಳ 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 ಸಂತೋಷ ಆಗ್ತದೆ. ಯಾಕಂದರೆ ಇಡೀ ವರ್ಷ ಏನೇನು ಜರುಗ್ತದೆ ಇಡೀ ಪ್ರಪಂಚದಲ್ಲಿ, ರೈತರಿಗಾಗಲಿ, ರಾಜಕಾರಣಿಗಳಿಗಾಗಲಿ, ಉದ್ಯೋಗಿಗಳಿಗಾಗಲಿ, ಎಲ್ಲ ಜನಾಂಗಕ್ಕೂ ಏನೇನು ಆಗ್ತದೆ, ಏನೇನು ಹೋಗ್ತದೆ, ಏನು ಈ ಪ್ರಪಂಚದಲ್ಲ ಆಗ್ತದೆ ಹೋಗ್ತದೆ, ಎಲ್ಲ ವಿಷಯಗಳನ್ನು ಪಂಚಾಂಗದಲ್ಲಿ ನಮ್ಮ ಈ ಅರ್ಚಕರು ಓದಿ ಜನಕ್ಕೆ ತಿಳಿಸ್ತಾರೆ. ಮೊದಲು ಪ್ರತಿ ಊರಲ್ಲೂ ಪಂಚಾಂಗ ಅರ್ಚಕರು ಬಂದು ಓದಿಸ್ತಾ ಇದ್ರು. ನನಗೆ ನಾನು ಚಿಕ್ಕವನಿದ್ದಾಗಲಿಂದ ನಮ್ಮ ಮನೆಯಲ್ಲೇ ಕರೆಸಿ 4-5 ಗ್ರಾಮಗಳನ್ನು ಅಲ್ಲಿ ಸೇರಿಸಿ ನಮ್ಮ ತಂದೆ ಮಾಡಿಸ್ತಾಯಿದ್ರು, ನಮ್ಮ ತಾತ ಆ ಕಾಲದಿಂದ. ಅವು ಉಗಾದಿ ಹಬ್ಬದ ದಿವಸ ಅವತ್ತು ಸಾಯಂಕಾಲ ಅರ್ಚಕರನ್ನು ಕರೆಸಿ ಮನೆಯಲ್ಲಿ ಮಾಡಿ 4-5 ಗ್ರಾಮದವರು ನಮ್ಮ ಮನೆಯಲ್ಲಿ ಸೇರ್ತಾಯಿದ್ರು. ಹಾಗೂ ಹೋಗಳು ಅವ್ರ ಹೆಸ್ರನ್ನ ಏನು ಬರ್ಕು, ಅವ್ರ ಹೆಸ್ರಿಗೆ ಒಳ್ಳೇದಂಗೆ, ಲಾಭ ಎಷ್ಟು, ನಷ್ಟ ಎಷ್ಟು ಅಂತೆಲ್ಲ ಮನೆಯವರು ಕೇಳಿ ಕೇಳಿ ನಮ್ಮ ಮಗನ ಲಾಭ ನಷ್ಟ ಅವನೇನಾಗ್ತದೆ ಅಂತ ವಿಚಾರಿಸಿ ಅದೆಲ್ಲ ತಿಳ್ಕೊಂಡು ಬಹಳ ಸಂತೋಷ ಪಡ್ತಾಯಿದ್ರು. ಈಗ ನಾವು ಅದೆಲ್ಲ ಬಿಡು ದೇವಸ್ಥಾನದಲ್ಲಿ ಮಾಡಿಸ್ತಾ ಇದ್ದೀನಿ ಈಗಲೂ ನಾನು ವರ್ಷಕ್ಕೊಮ್ಮೆ ಉಗಾದಿ ಹಬ್ಬದ ದಿವಸ. ಬಟ್ ಇವಾಗ ಜನ ಬರೋಲ್ಲ, ಆ ಕಾಲ ಯಾರೋ ಕೆಲವರು ಬರ್ತಾರೆ. ಆದ್ರೂ ನಿಮ್ಮಂಥ ಅವರು ಇರುವುದರಿಂದಾನೇ ಈ ಬ್ರಾಹ್ಮಣ ಜಾತಿ ಅದರಲ್ಲಿನೂ ಏನಿದೆಯೋ ಇದು 10 ಜನಕ್ಕೆ ಅವ್ರು ಬಂದಿದ್ದು 1000 ಜನಕ್ಕೆ, ಲಕ್ಷ ಜನಕ್ಕೆ ಒಬ್ಬೊಬ್ಬರು ಹೇಳ್ತಿ ತಿಳಿಸ್ತಾ ಇದ್ದೀರಿ ಈ ಜನಾಂಗಕ್ಕೆ. ಇಲ್ಲದೆ ಹೋದರೆ ಇನ್ನೂ ಕಷ್ಟ ಇರ್ತಾ ಇತ್ತು. ನಿಮ್ಮಂಥ ಬ್ರಾಹ್ಮಣ ಜನ ಇದ್ದಿದ್ದರಿಂದಲೇ ಇಷ್ಟು ಮಾತ್ರ ಈ ದೇಶ ಈಗಲೂ ಚೆನ್ನಾಗಿ ಎಷ್ಟು ಹಿಂದೂಯಿಸಮ್ ಅನ್ನೋದು ಇರುವುದು. ಇವಾಗ ಹೇಳ್ತಾ ಇದ್ದಾರೆ ಕೆಲವರೆಲ್ಲ ಎಲ್ಲಂದ್ರೂ ಎಲ್ಲೇ, ಬಟ್ ಮೊದಲಿನಿಂದ ಆ ಕಾಲದಿಂದ ಈ ಕಾಲದವರೆಗೂ ಆವಾಗ ಋಷಿ ಮಹಾನ್ ಮುನಿಗಳು ಮೊದಲ ಕಾಲದಲ್ಲಿ ಅವರೆಲ್ಲ ಇದ್ದರು. ಈಗ ತಾವುಗಳು ಪ್ರತಿ ಈ ದೇವಸ್ಥಾನದ ಪೂಜೆ ಆಗಲಿ, ಅವ್ರ ಮನೆ ಪೂಜೆ ಆಗಲಿ, ಇನ್ನೊಂದಾಗಲಿ ಎಲ್ಲ ವಿಷಯಗಳು ತಿಳಿಸ್ತಾ ಇದ್ದೀರಿ. ಅಂಥವ್ರಿಗೆ ದಾನ ಮಾಡುವುದು ಬಹಳ ಪರಮ ಪುಣ್ಯ ಅಂತ ಎಲ್ಲ ಏನೋ ಮಾಡ್ತೀರಿ, ಎಲ್ಲರೂ ಹೋಗ್ತಾರೆ. ಅಂಥದ್ರಲ್ಲಿ ಈ ವರ್ಷದ ಈ ಪಂಚಾಂಗ ತಮಗೂ ಅನುಕೂಲ, ಇತರರಿಗೆ ತಾವು ಬೋಧಿಸುವುದಕ್ಕೂ ಇನ್ನೂ ಅನುಕೂಲ ಆಗಲಿ ಅಂತ ಪಂಚಾಂಗ ಹೊಸದಾನ ಮಾಡುವುದಕ್ಕೆ ಈ ಸಭೆ ಮಾಡಿದ್ದಾರೆ. ಇದರಲ್ಲಿ ನಾನು ಭಾಗಿಸಿದ್ದಾರೆ, ಬಹಳ ಸಂತೋಷ. ಇದು ಯಶಸ್ವಿ ಆಗಲಿ, ಇನ್ನೂ ನೂರಾರು ವರ್ಷ ಇನ್ನೂ ಜರುಗಲಿ, ಹೆಚ್ಚಾಗಿ ಇನ್ನೂ ಅರ್ಚಕರಿಗೆ ಇನ್ನೂ ಹೆಚ್ಚಿನ ಸಹಾಯ ಮಾಡಲಿ ಅಂತ ನಮ್ಮ ತೇಜರಮಣ ಹಾಗೂ ವೃಂದದವರು ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾನೆ. ಮುಖ್ಯವಾಗಿ ತಾವೆಲ್ಲ ಅರ್ಚಕರು ಪುರೋಹಿತರು ಇಲ್ಲಿ ಬಂದಿರುವುದಕ್ಕೆ ತಮಗೆಲ್ಲರಿಗೂ ವಂದಿಸಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಯಿದ್ದೆ. ಸರಿ.
ಭಾಗವಹಿಸ್ತಾ ಇದ್ದೀರಿ. ನಮ್ಮ ಸಮಾಜ, ಹಿಂದೂ ಸಮಾಜ ಬ್ರಾಹ್ಮಣರ ಮೇಲೆ ಬಹಳ ಅವಲಂಬಿತವಾಗಿದೆ. ಯಾಕೆಂದರೆ ನಮ್ಮಲ್ಲಿ ಪಂಗಡಗಳು ಹೆಚ್ಚಾಗಿರುವುದರಿಂದ ಕೆಲವರಿಗೆ ನಮ್ಮ ಭಾರತಾಂಬೆಯ ಮತ್ತು ಈ ಹಿಂದೂ ಧರ್ಮದ ತತ್ವಗಳನ್ನು ಸುಸೂತ್ರವಾಗಿ ತಿಳ್ಕೊಳ್ಳೋದಕ್ಕೆ ಇದು ಒಂದು ಮಾರ್ಗ ಆಗ್ತಾಯಿದೆ. ನಮ್ಮ ಶಂಕರಣ್ಣ ಹೇಳ್ದಂಗೆ ನಾವೆಲ್ಲರೂ ಕೂಡ ಪ್ರತಿ ವರ್ಷ ಈಗಲೂ ನಡೆಸ್ತೇವೆ. ನಮ್ಮ ಭಜನೆ ಮನೆಯಲ್ಲಿ ನಾಳೆ ಹಬ್ಬದ ದಿವಸ ಸಾಯಂಕಾಲ ಒಬ್ಬ ವಿಪ್ರರನ್ನು, ಬ್ರಾಹ್ಮಣರನ್ನು ಕರೆಸಿ ಈ ವರ್ಷದ ಪಂಚಾಂಗ ಹೇಗಿದೆ, ಯಾವ್ಯಾವ ರಾಶಿಗಳಿಗೆ ಏನೇನು ಪ್ರತಿಫಲ ಇದೆ, ಅದು ಯಾವ ರೀತಿಯಾಗಿ ನಡ್ಕೋಬೇಕು, ಹೇಗೆ ನಡ್ಕೊಂಡ್ರೆ ಅವರ ಭವಿಷ್ಯಕ್ಕೆ ಒಳ್ಳೆಯದಾಗ್ತದೆ ಅನ್ನೋದನ್ನು ಸ್ಥೂಲವಾಗಿ ಹೇಳ್ತಾರೆ. ಅದರಿಂದ ತಾವೆಲ್ಲರೂ ಕೂಡ ನಮ್ಮ ಮಾತಿಗೆ ಹೋಗ್ಬಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಮ್ಮ ಈ ನಮ್ಮ ಭಕ್ತಿ ನಮ್ಮ ಆದಿ ಹನುಮಂತರಾಯನ ಟ್ರಸ್ಟ್ ಏನಿದೆ ಅದರ ಅಧ್ಯಕ್ಷರು ನಮ್ಮ ತೇಜರಮಣ ಅವರು, ಉಪಾಧ್ಯಕ್ಷರು ನಮ್ಮ ಎಂ ಪ್ರಭಾಕರ್ ಅವರು, ನಾನು ಕಾರ್ಯದರ್ಶಿಗಳಾಗಿ ಅನೇಕ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಆ ಪರಮಾತ್ಮ ತಮ್ಮನ್ನು ನಾವು ಸತ್ಕರಿಸೋದ್ರಿಂದ ನಮಗೂ ಕೂಡ ಸ್ವಲ್ಪ ಪ್ರಾಪ್ತಿ ಆಗ್ತದೆ, ನಮ್ಮ ಮುಳಬಾಗಿಲು ನಗರಕ್ಕೆ ಒಳ್ಳೆಯದಾಗ್ತದೆ, ಇಡೀ ನಮ್ಮ ಭಾರತ ಖಂಡ ವಿಶ್ವದಲ್ಲೇ ಒಂದು ಮಾದರಿಯಾಗಿ ಬೆಳೀಬೇಕು ಅನ್ನೋ ಉದ್ದೇಶದಿಂದ ಇಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರಿಂದ ತಾವೆಲ್ಲರೂ ಬಂದಿದ್ದಕ್ಕೆ ಭಾಳ ಸಂತೋಷ. ಈ ನಾವು ನಮ್ಮ ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಸ್ವಲ್ಪ ವೈಭವೀಕರಿಸಿ ಮಾಡೋಣ, ತಮ್ಮೆಲ್ಲರ ಸಹಕಾರ ನಮಗಿರಲಿ ಅಂತ ಹೇಳ್ತಾ ನಮ್ಮ ಕೋಲಾರ ಜಿಲ್ಲೆಯಿಂದ ನಮ್ಮ ಸುರೇಶ್ ಕುಮಾರ್ ಅವರು ಬಂದಿದ್ದಾರೆ. ಆಮೇಲೆ ನಮ್ಮ
ಶ್ರೀಧರ್
ಶ್ರೀಧರ್ ಅವರು ಬಂದಿದ್ದಾರೆ. ಅವರನ್ನು ಕೂಡ ನಾವು ಕರೆಸ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇದು ಇಡೀ ಜಿಲ್ಲೆಯಲ್ಲಿ ಹರಳಬೇಕು, ದೇಶದಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಹರಳಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರೂ ಕೂಡ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪುಸ್ತಕ ದಾನ ಮಹಾದಾನ.
ನಾವು ವಿದ್ಯೆಯನ್ನು ಪಡಿಬೇಕು ಅಂದರೆ ಪ್ರಾರಂಭ ಪುಸ್ತಕದಿಂದಾನೆ. ಒಂದು ಸ್ಲೇಟೋ ಒಂದು ಬುಕ್ಕಲ್ಲೋ ಆ ಅನ್ನೋ ಅಕ್ಷರದಿಂದ ಪ್ರಾರಂಭ ಮಾಡ್ತಾರೆ. ಜ್ಞಾನ ಸಂಪಾದಿಸಬೇಕು ಅಂದರೆ ಬುಕ್ಕು ಅಂತ ಬುಕ್ಕು ಪುಸ್ತಕ ಪಂಚಾಂಗ ರೀತಿಯಲ್ಲಿ ಅದನ್ನು ಮಾಡಿ ವೇದ ವೇದ ಪಂಡಿತರು ಜ್ಞಾನಿಗಳು ಆ ಪಂಚಾಂಗ ಅನ್ನೋದನ್ನು ನಿರ್ಮಿಸಿ ಪ್ರಪಂಚಕ್ಕೆ ಏನು ಬೇಕೋ ಅದೆಲ್ಲ ತಿಳಿಸೋ ಒಂದು ಸಾಧನೆಯಾಗಿ ಅದನ್ನು ಮಾಡಿದ್ದಾರೆ. ಅದನ್ನು ನೀವು ಬ್ರಾಹ್ಮಣರ ಮೇಲೆ ಗೌರವ ನಂಬಿಕೆ ಇಟ್ಟು ನೀವು ಅದನ್ನು ಎಲ್ರಿಗೂ ಸೇರಿಸೋ ಒಂದು ಕಾರ್ಯಕ್ರಮ ಇದೆಯಲ್ಲ, ಇದು ಬಹಳ ದೊಡ್ಡ ನಿಮ್ಮ ಶ್ಲಾಘನೀಯ ಮಾಡಬೇಕು. ಯಾಕೆಂದರೆ ನಾನು ಪಂಚಾಂಗ ತಗೊಳ್ಳೋಕೆ ಶುರು ಮಾಡಿದಾಗ 25 ರೂಪಾಯಿ ಇತ್ತು. ಇವಾಗ ಅದು 140 ರೂಪಾಯಿ, 150 ರೂಪಾಯಿ, 160 ರೂಪಾಯಿ ಆಗಿದೆ. ಕೆಲವು ಕಡೆ ನಮ್ಮ ಶಂಕರಪ್ಪನವ್ರು ಹೇಳ್ದಂಗೆ ಹಳ್ಳಿಗಳಲ್ಲೇ 150 ರೂಪಾಯಿ ಕೊಟ್ಟು ಪಂಚಾಂಗ ತಗೊಳ್ಳೋದು ಕೂಡ ದುಸ್ಸಾಹಸ. ಆ ಥರ ಇದೆ ಬ್ರಾಹ್ಮಣರ ಪರಿಸ್ಥಿತಿ. ಅದನ್ನು ನೀವು ಗುರುತಿಸ್ಕೊಡ್ತಾ ಇದ್ದೀರ ಅಂದರೆ ಎಷ್ಟು ವಿಧವಾಗಿ ಹೇಳಿದ್ರು ಸಾಲದು. ಲೌಕಿಕವಾಗಿ ನಾವು ಹೇಳಬೇಕು ಅಂದರೆ ನಮ್ಮ ಸಮಾಜದ ರೀತಿಯಲ್ಲೇ ಉಗಾದಿ ಬರೋಕ್ಕೆ ಮುಂಚೆನೇ ರೈತರಿಗೆ, ಜನಗಳಿಗೆ, ಈವನ್ ನಮ್ಮ ಬ್ರಾಹ್ಮಣರಿಗೂ ಎಲ್ರಿಗೂ ಜ್ಞಾನ ಇರೋರು, ಬುದ್ಧಿ ಇರೋರು, ಅವಿದ್ಯಾವಂತರು ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ. ఉగాది పండుగ వస్తుందంట, పంచాంగంలో ఏం వేసినారు, ఏం వేసినారు, పంచాంగం ఎప్పుడు వస్తుంది, ಪಂಚಾಂಗ ಗೊತ್ತಿರೋವ್ರ ಮನೆಯಲ್ಲಿ ಹೋಗಿ ಹೋಗಿ ಕೇಳ್ತಾ ಇರ್ತಾರೆ, ಸ್ವಾಮಿ పంచాంగం వచ్చినా, పంచాంగం చూస్తారా, పంచాంగ పండగ కానీ ఉగాది నాడు చదువుతాం చూస్తాం. ಆ ಉಗಾದಿ ಹಬ್ಬದ ದಿವಸಕ್ಕೆ ಜಾತಕ ಪಕ್ಷಿಗಳಂತ ಕಾಯ್ತಾ ಇದ್ರು ಜನಗಳು. ಇವಾಗ ಏನಾಗಿದೆ ಅಂದರೆ ಮಾಧ್ಯಮದಲ್ಲಿ ಉಗಾದಿಗೆ ಆಚರಣೆಗೆ ಮುಂಚೆನೇ ಹೇಳ್ಬಿಡ್ತಾರೆ ಭವಿಷ್ಯತ್ತು ನಮ್ಮ ರಾಶಿಗಳು. ಅಂದರೆ ಆವತ್ತು ಪಂಚಾಂಗಕ್ಕೆ ಪೂಜೆ ಮಾಡಿ ಓದಬೇಕು, ನೋಡಬೇಕು ಅನ್ನೋದೊಂದು ಶಾಸ್ತ್ರ ನಿಯಮ ಐತೆ. ಅದನ್ನು ಬಿಟ್ಬಿಟ್ಟು ದಿನಕ್ಕೆ 50 TV ಇದೆ, 50 ಟಿವಿಯಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಅದೇ ಬರ್ತಾ ಇರುತ್ತೆ. ನಾವು ಪಂಚಾಂಗ ಓದಷ್ಟು ಇರಲ್ಲ, ಕೇಳೋಷ್ಟು ಇರಲ್ಲ, ನಮ್ಮನ್ನು ಕೇಳೋರು ಇಲ್ಲ. ಏ ಪದ್ರ ಟಿವಿಲ್ಲ ಎಷ್ಟು ಹಿಂಗೆ ಬಾಗ್ చెప్తారు ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಆದರೂ ನೀವು ಇದನ್ನು ಎಲ್ಲ ಬಿಟ್ಟು ವೈಭವವಾಗಿ ಈ ಸ್ವಾಮಿ ಆಂಜನೇಯನ ಸನ್ನಿಧಿಯಲ್ಲಿ ಸರ್ವ ವಿಘ್ನಗಳನ್ನು ನಿವಾರಣೆ ಹೇಗೆ ವಿನಾಯಕ ಮಾಡ್ತಾನೋ ಸರ್ವ ಕೆಲಸಗಳಿಗೂ ಶಕ್ತಿಯನ್ನು ಕೊಡೋ ಆಂಜನೇಯನ ಸನ್ನಿಧಿಯಲ್ಲಿ ಮಾಡ್ತಾ ಇರೋದ್ರಿಂದ ನಾವೆಲ್ಲ ನಿಮಗೆ ಚಿರಋಣಿಗಳಿದ್ದೀವಿ. ಎಷ್ಟು ಹೇಳಿದ್ರು ಕಡಿಮೆ. ಅದರಿಂದ ಗೊತ್ತಿರೋರ ಹತ್ರ ಹೆಚ್ಚಾಗಿ ಮಾತಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಮುಟ್ಟುಕೊಳಿಸ್ತಾ ಇದ್ದೀನಿ.
ತುಂಬಾ ಸಂತೋಷ ಸಮಾಧಾನವಾಯಿತು. ಒಂದು ಹೊಸ ದೇವಾಲಯವನ್ನು ನಿರ್ಮಾಣ ಮಾಡೋ ಬದಲು ಹಳೆ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡು ಅಂತ ಹೇಳ್ಬಿಟ್ಟು ಶಾಸ್ತ್ರದಲ್ಲಿ ಪುರಾಣದಲ್ಲಿ ಹೇಳಿದ್ದಾರೆ. ಈ ಆದಿ ಹನುಮಂತರಾಯ ಸ್ವಾಮಿ ದೇವಾಲಯ ತುಂಬಾ ಪುರಾತನವಾಗಿರ್ತಕ್ಕಂಥದ್ದು. ಇದು ಜೀರ್ಣೋದ್ಧಾರ ಇತ್ತೀಚೆಗೆ ಸುಮಾರು 8-10 ವರ್ಷಗಳಿಂದ ಒಂದು ಬಲಿಜ ಸಮುದಾಯ ಅಂತಕ್ಕಂಥದ್ದು ಈ ಒಂದು ರಾಜ್ಯದ ಸಾಮಾಜಿಕ, ರಾಜಕೀಯ ಮತ್ತೆ ಧಾರ್ಮಿಕ ಕ್ಷೇತ್ರದಲ್ಲಿ ನಾನು ಹೇಳ್ತಕ್ಕಂಥ ಒಂದು ಸಮುದಾಯ ಒಂದು ಜನರ ಒಂದು ಮೆಚ್ಚುಗೆಗೆ ಒಳಪಡಿಸಿದೆ. ಅಂತ ಒಂದು ಸಮುದಾಯದ ಮುಖೇನ ಈ ಒಂದು ವಿಪ್ರರಿಗೆಲ್ಲ ಪಂಚಾಂಗ ಒಂದು ಧಾರಣೆ ದಾನ ಮಾಡ್ತಾ ಇರ್ತಕ್ಕಂಥ ತುಂಬಾ ಸಂತೋಷದ ವಿಷಯ. ಈ ಒಂದು ಜೀರ್ಣೋದ್ಧಾರ ನಮ್ಮ ಒಂದು ಸ್ನೇಹಿತರಾಗಿರ್ತಕ್ಕಂಥ ತೇಜೋರಮಣ ಕುಟುಂಬದವರಿಂದ ಮತ್ತು ಅನೇಕ ಭಕ್ತಾದಿಗಳ ಮುಖೇನ ಈ ಒಂದು ದೇವಾಲಯ ಜೀರ್ಣೋದ್ಧಾರ ಆಗಿದೆ. ಈ ಒಂದು ಸಮಾರಂಭಕ್ಕೆ ಎಲ್ಲ ಒಂದು ಸಮುದಾಯದ ಗಣ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ನಮ್ಮ ಗುರುಗಳಾದ ಜಯರಾಮ್ ಸರ್ ಅವರು, ನಮ್ಮ ಪ್ರಭಾಕರ್ ಸರ್ ಅವರು, ಮತ್ತೆ ಶಂಕರಪ್ಪ ಅಣ್ಣನವರು, ಮತ್ತೆ ಸೋಮೇಶ್ವರ ಶೇಖರ್, ಇನ್ನು ಅನೇಕ, ಮತ್ತೆ ಸೀನಪ್ಪ ಸರ್ ಅವರು, ಅನೇಕ ವ್ಯಕ್ತಿಗಳೆಲ್ಲ ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಮತ್ತೆ ಆಗಮಿಸಿ ಈ ಒಂದು ಪಂಚಾಂಗ ಒಂದು ವಿತರಣಾ ಕಾರ್ಯವನ್ನು ಕೂಡ ನೆರವೇರಿಸಿಕೊಟ್ಟಿದ್ದಾರೆ.
ಆದಿ ಹನುಮಂತ ಅಂತ ಹೇಳಿದ್ರೆ ತುಂಬಾ ಪ್ರಾಚೀನವಾಗಿರ್ತಕ್ಕಂಥ ಒಂದು ದೇವಾಲಯ. ಈ ದೇವಾಲಯದಲ್ಲಿ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ನಾವು ಒಂದೇ ಒಂದು ದೃಷ್ಟಿಯಲ್ಲಿ ಆಂಜನೇಯನನ್ನು ಮತ್ತೆ ರಾಮಚಂದ್ರ ಮೂರ್ತಿಯನ್ನು ನಾವು ದರ್ಶನ ಮಾಡ್ತೀವಿ ಈ ದೇವಾಲಯದಲ್ಲಿ. ಅದೇ ನಮ್ಮ ತಾಲೂಕಿನಲ್ಲಿ ಎಲ್ಲೇ ಇಲ್ಲ. ಆಂಜನೇಯ ಸ್ವಾಮಿ ಒಂದು ಕಡೆ ಇದ್ರೆ ರಾಮಚಂದ್ರ ಮೂರ್ತಿ ಒಂದು ಕಡೆ ಇರುತ್ತೆ. ಆದ್ರೆ ಈ ಒಂದು ದೇವಾಲಯದಲ್ಲಿ ಆಂಜನೇಯ ಸ್ವಾಮಿ ಜೊತೆಗೆ ನಾವು ಸೀತಾರಾಮಚಂದ್ರ ಸ್ವಾಮಿಯನ್ನು ಕೂಡ ನಾವು ದರ್ಶನ ಮಾಡೋದ್ರಲ್ಲಿ ಶೀಘ್ರ ಫಲ, ನವಗ್ರಹ ದೋಷಗಳೆಲ್ಲ ಪರಿಹಾರ ಆಗುತ್ತೆ. ಈ ಒಂದು ಪಂಚಾಂಗ ಅಂತಕ್ಕಂಥದ್ದು ತಿಥಿ, ನಕ್ಷತ್ರ, ಯೋಗ, ಕರ್ಣ 5 ಅಂಗಗಳು ಸೇರಿ ಪಂಚಾಂಗ ಆಗಿದೆ. ತಿಥಿಗಳು, ವಾರಗಳು, 27 ನಕ್ಷತ್ರಗಳು, ದ್ವಾದಶ ರಾಶಿಗಳು, ದ್ವಾದಶ ಲಗ್ನಗಳು, ರಾಹುಕಾಲ, ಗುಳಿಕ ಕಾಲ ಎಲ್ಲ ಕೂಡ ನಾವು ಪಂಚಾಂಗದಲ್ಲಿ ಶ್ರದ್ಧೆಯಿಂದ ನಾವು ಅದನ್ನು ಪಠನೆ ಮಾಡಿದ್ರೆ ನಮಗೆ ಶೀಘ್ರ ಫಲ ಸಿಗುತ್ತೆ. ವ್ಯಾಪಾರಸ್ಥರಿಗೆ, ರೈತರಿಗೆ, ಎಲ್ಲ ಒಂದು ಮಾನವ ಕುಲಕ್ಕೆ ಒಂದು ಪುರಾಣ ಗ್ರಂಥ ಆಗಿರ್ತಕ್ಕಂಥದ್ದು ಈ ಒಂದು ಪಂಚಾಂಗ. ಈ ಒಂದು ಕಲಿಯುಗದಲ್ಲಿ ಈ ಪಂಚಾಂಗಕ್ಕೆ ತುಂಬಾ ವಿಶೇಷತೆ ಕೊಟ್ಟಿದ್ದಾರೆ. ಯಾರು ಭಕ್ತಿ ಶ್ರದ್ಧೆಯಿಂದ ಪಠನೆ ಮಾಡಿ ಅದರಲ್ಲಿರ್ತಕ್ಕಂಥ ಸೂಕ್ಷ್ಮತೆಗಳನ್ನು ಭಕ್ತರಿಗಾಗಲಿ ಅದರ ವಿಚಾರವಾಗಿ ಹೇಳಿದ್ರೆ ಕೇಳತಕ್ಕಂಥವ್ರು, ಪಂಚಾಂಗ ಶ್ರವಣ ಮಾಡ್ತಕ್ಕಂಥವ್ರು ಕೂಡ ಅವ್ರಿಗೆ ಪುಣ್ಯ ಸಿಗತ್ತೆ ಅಂತ ಹೇಳ್ಬಿಟ್ಟು ಬರ್ತಕ್ಕಂಥ ಕ್ರೋಧಿನಾಮ ಸಂವತ್ಸರ ಯುಗಾದಿ ಎಲ್ಲರಿಗೂ ಶುಭಾಶಯಗಳು ತಿಳಿಸ್ತಾ ಇದ್ದೇನೆ. ನಮ್ಮ ಒಂದು ಸಂಸ್ಕೃತಿ ಪರವಾಗಿ ನಾವು ಯುಗಾದಿ ಅಂತಕ್ಕಂಥದ್ದು ಹೊಸ ವರ್ಷದಲ್ಲಿ ನಾವು ಆರಂಭ ಮಾಡ್ತೀವಿ, ಪ್ರಾರಂಭ ಮಾಡ್ತೀವಿ. ಅದೇ ತರ ಇಲ್ಲಿ ಬಂದಿರತಕ್ಕಂತ ಒಂದು ಬಲಿಜ ಸಮುದಾಯದ ಎಲ್ಲಾ ವ್ಯಕ್ತಿಗಳಿಗೂ ಕೂಡ, ಎಲ್ಲಾ ಭಕ್ತರಿಗೂ ಕೂಡ ಆ ಆದಿ ಹನುಮಂತರಾಯ ಸ್ವಾಮಿ, ಸೀತಾರಾಮಚಂದ್ರ ಲಕ್ಷ್ಮಣ ಸಮೇತ ಅವರಿಗೆ ಧನ ಧಾನ್ಯ ಐಶ್ವರ್ಯಗಳು ಎಲ್ಲ ಕೂಡ ಒದಗಿ ಬರಲಿ ಅಂತ ಹೇಳ್ಬಿಟ್ಟು ಆದಿ ಹನುಮಂತರಾಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜೈ ಹನುಮಾನ್.
ಮಂಗಳಾನಿ ಭವಂತು.